Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಶಾರದೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸಿದ್ದು ಯೋಗಿ ಜೊತೆ ಮಾತಾಡ್ತಾ ಇರ್ತಾನೆ. ಮಗ, ದೇವರಿಗೆ ಎಷ್ಟು thanks ಹೇಳಿದ್ರು ಸಾಲದು ಕಣೋ. ನನ್ನ ಶಾರದಾ ಅವರು ಬದುಕಿ ವಾಪಸ್ ಬಂದಿದ್ದಾರೆ. ಅವರು ನನ್ನ ಜೀವನದಿಂದ ದೂರ ಹೋಗ್ಬಿಟ್ರು ಅಂತ ಅನ್ಕೊಂಡಿದ್ದೆ, ಆದ್ರೆ ಅವರು ಮತ್ತೆ ನನಗೆ ಸಿಕ್ಕಿದ್ರು. ಆ ದೇವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಅಷ್ಟು ಬೇಗ ಅವ್ರ ಹತ್ರ ನನ್ನ ಪ್ರೀತಿನ ಹೇಳ್ಕೊಂಡ್ಬಿಡ್ತೀನಿ ಅಂತ ಸಿದ್ದು ಯೋಗಿ ಹತ್ರ ಹೇಳ್ತಾ ಇರ್ತಾನೆ. ಈ ಕಡೆ ಶಾರದಾ ಲೆಟರ್ ಓದಿ ತುಂಬಾ ಬೇಜಾರ್ ಮಾಡ್ಕೊಂಡು ಹಾಗೆ ಕೋಪ ಮಾಡ್ಕೊಂಡು ಸಿದ್ದುನ ಹುಡುಕ್ತಾ ಹೊರಗಡೆ ಬರ್ತಾಳೆ. ಅವನು ಕಾರ್ ಹತ್ರ ನಿಂತ್ಕೊಂಡು ಮಾತಾಡ್ತಿದ್ದಿದ್ ನೋಡಿ ಕೋಪ ಮಾಡ್ಕೊಂಡು ಸಿದ್ದು ಹತ್ರ ಬರ್ತಾಳೆ ಶಾರದಾ. ಬರ್ತಾ ಇರೋ ಶಾರದನ್ ನೋಡಿ ಸಿದ್ದು, ಒಂದ್ ನಿಮಿಷ ಮಗ ಆಮೇಲೆ ಮಾಡ್ತೀನಿ ಅಂತ ಹೇಳಿ ಫೋನ್ ನ ಕಟ್ ಮಾಡ್ತಾನೆ. ಏನಾಯ್ತು ಶಾರದವ್ರೆ ಅಂತ ಕೇಳ್ತಾನೆ. ಏನಾಗ್ ಬರ್ದಿತ್ತೋ ಅದೇ ಆಯ್ತು ಸರ್. ಶಾರದನ್ ಮಾತು ಕೇಳಿ ಸಿದ್ದುಗೆ ಟೆನ್ಷನ್ ಆಗಕ್ ಶುರುವಾಗುತ್ತೆ. ಏನ್ ಹೇಳ್ತಾ ಇದ್ದೀರಾ ಶಾರದಾ ಅವ್ರೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ ನೀವು ಅಂತ ಸಿದ್ದು ಕೇಳ್ತಾನೆ. ದಿನ ನೀವು ಮುಚ್ಚಿಟ್ಟಿರೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು ಅಂತ ಶಾರದಾ ಹೇಳ್ತಾಳೆ. ಸಿದ್ದು ಈ ವಿಷಯ ಕೇಳಿ ತುಂಬಾ ಶಾಕ್ ಆಗ್ತಾನೆ. ಹಾಗೆ ಶಾರದನೆ ನೋಡ್ತಾ ನಿಲ್ತಾನೆ. ಹೇಗ್ ನೀವು ಈ ತರ ಎಲ್ಲ ಯೋಚನೆ ಮಾಡೋದಕ್ಕೆ ಸಾಧ್ಯ? ನಾನ್ ನಾನು ಯಾವ್ದೋ ಲೆವೆಲ್ ಅಲ್ಲಿ ಇಟ್ಟಿದ್ದೆ, ಆದ್ರೆ ನೀವು ಈ ರೀತಿ ಎಲ್ಲ ಯೋಚನೆ ಮಾಡ್ತೀರಾ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ನ ಕೈಲಿ ಈ ರೀತಿ ಎಲ್ಲ ಯೋಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂತ ಅಳ್ತಾ ಶಾರದಾ ಜೋರಾಗಿ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಗುಡುಗು ಸಿಡ್ಲು ಮಳೆ ಬರೋಕ್ ಶುರು ಆಗುತ್ತೆ. ಇದು ನಿಮ್ಮ ಮನ್ಸಲ್ಲಿರೋದನ್ನೆಲ್ಲ ಅಳಸಾಕಿ ಇದು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಪ್ಲೀಸ್ ಶಾರದವ್ರೆ ಅಂತ ಸಿದ್ದು ಹೇಳೋದಕ್ಕೆ ಹೋಗ್ತಾನೆ. ಶಾರದವ್ರೆ, ನಾನು ಹೇಳೋದನ್ನ ಒಂದ್ ಸ್ವಲ್ಪ ಕೇಳಿ ಅಂತ ಹೇಳ್ತಾ ಇರ್ಬೇಕಾದ್ರೆ ನೀವೇನು ಮಾತಾಡ್ಬೇಡಿ ಅಂತ ಶಾರದಾ ಕೈ ತೋರಿಸ್ತಾಳೆ. ನೀವೇನು ಮಾತಾಡ್ಬೇಡಿ ಆಯ್ತಾ? ಅದರಲ್ಲೂ ನಾನು ಮದುವೆ ಆಗಿರೋ ಹುಡುಗಿ, ನನಗೆ ಮಗು ಬೇರೆ ಇದೆ. ನನ್ನ ತೋಳ ಮೇಲೆ ಈ ತರ ಎಲ್ಲ ಭಾವನೆ ಬರೋದಕ್ಕೆ ನಿಮಗೆ ಹೇಗ್ ಸಾಧ್ಯ? ಸಿದ್ದು, ನೋಡಿ ಶಾರದವ್ರೆ, ನಾನು ಹೇಳೋ ಮಾತನ್ನ ಸ್ವಲ್ಪ ಕೇಳಿ. ನಿಮ್ಮ ಮೇಲೆ ನನಗೆ ಪವಿತ್ರವಾದ ಪ್ರೀತಿ ಇದೆ, ನನ್ನ ಭಾವನೆ ತುಂಬಾ ಪವಿತ್ರವಾದದ್ದು ಅಂತ ಸಿದ್ದು ಹೇಳ್ತಾ ಇರ್ಬೇಕಾದ್ರೆ ಶಾರದಾ ಮತ್ತೆ ಕೋಪ ಮಾಡ್ಕೊಂತಾಳೆ. ಆಗ ಸಿದ್ದು ಹೇಳೇ ಬಿಡ್ತಾನೆ, ನನಗೂ ಗೊತ್ತಿಲ್ಲ ಇದೇನು ಅಂತ, ಆದ್ರೆ ತುಂಬಾ ದಿನದಿಂದ ಹತ್ರ ಹೇಳ್ಕೋಬೇಕು ಅಂತ ಪ್ರಯತ್ನ ಪಟ್ಟೆ, ಆದ್ರೆ ಆಗ್ಲಿಲ್ಲ. ನಿಜವಾಗ್ಲೂ ಮೇಲೆ ಪವಿತ್ರವಾದ ಪ್ರೀತಿ ಇದೆ ಶಾರದವ್ರೆ, ಮಾಡ್ಕೊಳ್ಳಿ ಶಾರದವ್ರೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಛೀ, ನಿಮಗೆ ಈ ತರ ಎಲ್ಲ ಕೆಟ್ಟ ಬುದ್ಧಿ ಯಾಕೆ ಬಂತು? ಜ್ಯೋತಿಕಾ ಅವರು ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ಅವ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ನಿಮಗೆ ಅವ್ರ ಪ್ರೀತಿ ಅರ್ಥ ಆಗ್ತಾ ಇಲ್ವಾ ಅಂತ ಬೈತಾ ಇರ್ಬೇಕಾದ್ರೆ, ಜ್ಯೋತಿಕನ ನಾನು ಆ ರೀತಿ ಯಾವತ್ತೂ ನೋಡಿಲ್ಲ, ಅವಳನ್ನ ನಾನು ಪ್ರೀತಿನೂ ಮಾಡಿಲ್ಲ ಹೇಳ್ತಿರ್ಬೇಕಾದ್ರೆ, ಅದೇ ರೀತಿ ನಾನು ಕೂಡ ನಿಮ್ಮನ್ನ ಯಾವತ್ತೂ ಆ ದೃಷ್ಟಿಲಿ ನೋಡಿಲ್ಲ, ನಿಮ್ಮನ್ನ ಪ್ರೀತಿ ಮಾಡಿಲ್ಲ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ತುಂಬಾನೇ ಕಣ್ಣೀರಾಗ್ತಾನೆ. ಮನೆಯವರು ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ಈ ಮನೆಯವರೆಲ್ಲ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ಮನೆಯವರಿಗೆಲ್ಲ ನಾನು ಮೋಸ ಮಾಡ್ತಾ ಇದ್ದೀನಿ ಅಂತ ನಂಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಆಕ್ಸಿಡೆಂಟ್ ಅಲ್ಲಿ ಬದುಕಿ ಬಂದಿದ್ದಕ್ಕೆ ನಾನು ಖುಷಿ ಪಡ್ಲಾ ಅಥವಾ ಬದುಕಿ ಬಂದು ನಿಮ್ಮ ಮಾತುಗಳನ್ನ ಕೇಳಿ ಸಂಕಟ ಪಡ್ತಾ ಸಂಕಟ ಪಡ್ಲಾ ಅಂತ ಸಿದ್ದು ಕೇಳ್ತಾ ಇದ್ರೆ ಸಿದ್ದು ಸೈಲೆಂಟ್ ಆಗಿ ಕಣ್ಣೀರಾಗ್ತಾ ಇರ್ತಾನೆ. ಪ್ಲೀಸ್ ಈ ರೀತಿ ಎಲ್ಲ ಮಾತಾಡ್ಬೇಡಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ನಾನು ಗಂಡ ಬಿಟ್ಟಿರೋಳಾಗಿರ್ಬೋದು, ಅಪ್ಪ ಅಮ್ಮನೂ ಸತ್ತೋಗಿರ್ಬೋದು, ಆದ್ರೆ ಮಾನ ಮರ್ಯಾದೆಯಿಂದ ನಾನು ನನ್ನ ಮಗಳು ಈ ಸಮಾಜದಲ್ಲಿ ಬದುಕ್ತಾ ಇದೀವಿ. ಯಾವುದೇ ರೀತಿ ಕಳಂಕ ಹೊತ್ಕೊಂಡು ನಾನು ಬದುಕ್ತಿಲ್ಲ. ಪ್ಲೀಸ್ ಶಾರದವ್ರೆ, ಈ ರೀತಿ ಎಲ್ಲ ಮಾತಾಡ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತ ಇರ್ತಾನೆ ಸಿದ್ದು. ಈ ಮಾತನ್ನೆಲ್ಲ ಕೇಳಿದ್ರೆ ಜನ ಏನಂತಾರೆ ಯೋಚನೆ ಮಾಡಿದೀರಾ? ಜನ ತಾನೇ ಹೋಗ್ಲಿ ಬಿಡಿ ಹಾಳಾಗಿ, ಮನೆಯವ್ರು ಏನ್ ಅನ್ಕೊಳಲ್ಲ. ಈ ಮನೆಯವರು ನನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟು ಸ್ವಂತ ಮಗಳ ತರ ನೋಡ್ಕೊಂತ ಇದ್ದಾರೆ, ಅವರಿಗೆ ಹೇಗ್ ಮುಖ ತೋರಿಸ್ಲಿ, ಏನು ಅನ್ಸೋದೇ ಇಲ್ವಾ ಅಂತ ಶಾರದಾ ಹೇಳ್ತಾ ಇರ್ಬೇಕಾದ್ರೆ, ಪ್ಲೀಸ್ ಶಾರದವ್ರೆ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸರ್, ಇಷ್ಟೊಂದು ನೋವನ್ನ ನನ್ನ ಮನಸ್ಸಿಗೆ ಕೊಡಬೇಡಿ ಶಾರದಾ ಕೈ ಮುಗಿದು ಕೇಳ್ಕೊಂತಾಳೆ. ಬಿಟ್ಟು ಸರ್, ನನ್ನನ್ನು ಮರ್ತು ಬಿಡಿ ಅಂತ ಶಾರದಾ ಹೇಳ್ದಾಗ ಸಿದ್ದು ಶಾಕ್ ಆಗಿ ನಿಂತ್ಕೊಂತಾನೆ. ಇಂದ ನಾನು ಯಾವತ್ತೂ ಏನೂ ನಿರೀಕ್ಷೆ ಮಾಡೋದಿಲ್ಲ, ಏ ನನ್ನ ಮನ್ಸಲ್ಲಿರೋ ಜಾಗ ಈ ರೀತಿ ಇದೆ ಅಂತ ಅಂದ್ಬಿಟ್ಟು ಆ ಲೆಟರ್ನ ತಗೊಂಡು ಚೆನ್ನಾಗಿ ಅರ್ಧ ಪೀಸ್ ಪೀಸ್ ಮಾಡಿ ಎಸಿತಾಳೆ. ಇದನ್ನ ನೋಡಿ ಸಿದ್ದುಗೆ ಅವನ ಹೃದಯನೇ ಛಿದ್ರ ಛಿದ್ರ ಆಗುತ್ತೆ. ಈ ಸಿದ್ದು ಕುಸ್ತು ಕೆಳಗಡೆ ಬಿದ್ದ್ಬಿಡ್ತಾನೆ. ಕೆಳಗಡೆ ಬಿದ್ದಿರೋ ಲೆಟರ್ ಚೂರುಗಳನ್ನೆಲ್ಲ ಹಾಯ್ಕೊಂಡು ಅದನ್ನೆಲ್ಲ ಕೈಲಿಟ್ಕೊಂಡು ಕಣ್ಣೀರು ಹಾಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಒಂದ್ ಕಡೆ ಸಿದ್ದು ಒಳಗಡೆ ಬಂದು ಫ್ರೆಶ್ ಅಪ್ ಆಗಿ ಕನ್ನಡಿ ಮುಂದೆ ಬಂದು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ನನ್ನ ಮನ್ಸಲ್ಲಾಗ್ಲಿ ನನ್ನ ಹೃದಯದಲ್ಲ ಈ ಥರ ಭಾವನೆ ಯಾವತ್ತೂ ಬರೋದಿಲ್ಲ. ನಿಮ್ಗೆ ಯಾಕೆ ಈ ತರ ಭಾವನೆ ಬಂತು? ನಾನು ನಿಮಗೆ ಆ ಸ್ಥಾನನ ಕೊಡೋದಕ್ಕಾಗೋದಿಲ್ಲ, ನಿಮ್ಮನ್ನ ಪ್ರೀತಿ ಮಾಡೋಕ್ಕಾಗೋದಿಲ್ಲ, ನನಗೆ ಕ್ಷಮಿಸಿ ಅಂತ ಶಾರದಾ ಹೇಳಿದ ಮಾತನ್ನ ನೆನ್ಸ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾನೆ. ಯಾವತ್ತು ನಾನು ನಿಮ್ಮಿಂದ ಏನು ನಿರೀಕ್ಷೆ ಮಾಡಲ್ಲ, ಹೃದಯದಲ್ಲಿ ನಿಮಗಿರೋ ಜಾಗ ಈ ತರ ಅಂತ ಹೇಳ್ಬಿಟ್ಟು ಪೇಪರ್ನೆಲ್ಲ ಹರಿದು ಚೂರ್ ಚೂರ್ ಮಾಡಾಕಿದ್ದನ್ನ ನೋಡಿ ಶಾರದಾ ಹೇಳಿರೋದನ್ನೆಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ಸಿದ್ದು ಕಣ್ಣೀರ್ ಹಾಕ್ತಾ ಇರ್ತಾನೆ. ಈ ಸಮಯಕ್ಕೆ ದೀಪು ಪುಟ್ಟ ಫ್ರೆಂಡ್ ಅಂತ ಅನ್ಕೊಂಡು ಬಂದ್ಬಿಡ್ತಾಳೆ. ತೋರ್ಸ್ಕೊಂಡು ಏನು ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮ ಈ ಪುಸ್ತಕನ ಕೊಟ್ಬಾ ಅಂತ ಹೇಳಿದ್ಲು. ಆ ಮಗು ಆ ಡೈರಿನ ತಂದು ಕೊಡುತ್ತೆ. ಇದನ್ನ ನೋಡಿ ಸಿದ್ದು ಒಳಗೊಳಗೆ ಸಂಕಟ ಪಡ್ತಾನೆ. ದೀಪು ಪುಟ್ಟ ಸಿದ್ದುನ ನೋಡಿ, ಯಾಕ್ ಫ್ರೆಂಡ್ ನಿನ್ ಕಣ್ಣೆಲ್ಲ ಕೆಂಪಗಾಗಿದೆ, ಯಾಕ್ ನಿನಗೆ ಹುಷಾರಿಲ್ವಾ ಅಂತ ಗದ್ದ ಹಿಡ್ಕೊಂಡು ಹಾಗೆ ಮೈಯೆಲ್ಲ ಮುಟ್ಟಿ ನೋಡಿ, ಏನಾದ್ರೂ ಬಂದಿದೀಯಾ, ಹಾಸ್ಪಿಟಲ್ಗೆ ಹೋಗೋಣವಾ ಅಂತ. ಇನ್ನೂ ಇಲ್ಲ ಪುಟ್ಟ, ರಾತ್ರಿ ತುಂಬಾ ಹೊತ್ತು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಸುಸ್ತಾಗ್ತಿದೆ ಅಷ್ಟೇ ಸಿದ್ದು ಸುಳ್ಳು ಹೇಳ್ತಾ ಇರ್ತಾನೆ. ಆಗ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಯಾಕ್ ರಾತ್ರಿ ಎಲ್ಲ ಕೆಲಸ ಮಾಡ್ತೀಯ ನೀನು ಅಂತ. ಏನಾದ್ರೂ ಹುಷಾರಿಲ್ಲ ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಫ್ರೆಂಡ್ ಅಂತ ಹೇಳ್ತಾ ಇರ್ಬೇಕಾದ್ರೆ ದೀಪು ಮುಖ ನೋಡಿ ಇನ್ನೂ ಸಂಕಟ ತುಂಬಾ ಜಾಸ್ತಿ ಆಗುತ್ತೆ. ನೀನ್ ನನ್ ಜೊತೆ ಯಾಕೋ ಸರಿಯಾಗಿ ಮಾತಾಡ್ತಾ ಇಲ್ಲ, ಯಾಕೆ ಫ್ರೆಂಡ್, ನೀನು ಯಾಕೋ ಬೇಜಾರಲ್ಲಿದ್ಯಾ? ಅಲ್ಲಿ ಅಮ್ಮ ನೋಡಿದ್ರೆ ಅಮ್ಮನೂ ಬೇಜಾರಲ್ಲಿದ್ದಾಳೆ, ಇಬ್ರನ್ನ ನೋಡಿ ನಂಗೆಷ್ಟು ಬೇಜಾರಾಗ್ತಿದೆ ಗೊತ್ತಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಪುನಃ ಎತ್ಕೊಂಡು ಮುದ್ದು ಮಾಡ್ತಾನೆ. ನಿಮ್ಗೆ ಆಕ್ಸಿಡೆಂಟ್ ಆಯ್ತಲ್ಲ ಪುಟ್ಟ, ಅದಕ್ಕೆ ಅಮ್ಮ ಬೇಜಾರಲ್ಲಿದ್ದಾರೆ, ಆಮೇಲೆ ಸರಿ ಹೋಗ್ತಾರೆ ಬಿಡು ಅಂತ ಹೇಳ್ತಾ ಇರ್ತಾನೆ. ಅಮ್ಮ ಏನೋ ಸರಿ ಹೋಗ್ತಾರೆ, ಆದ್ರೆ ನೀನ್ ಯಾಕೆ ಇಷ್ಟೊಂದು ಸಪ್ಪೆ ಆಗಿದೀಯಾ, ನಿನ್ನ ನೋಡಿ ತುಂಬಾ ಬೇಜಾರಾಗ್ತಿದೆ ಫ್ರೆಂಡ್ ದೀಪು ಹೇಳ್ತಾ ಇರ್ತಾಳೆ. ಇಲ್ಲಿ ತುಂಬಾ ಕೆಲಸ ಇತ್ತು, ಅದಕ್ಕೆ ಈ ತರ ಬೇಜಾರಲ್ಲಿದ್ದೀನಿ, ನೀನ್ ಬೇಜಾರ್ ಮಾಡ್ಕೋಬೇಡ, ಹೋಗ್ ಆಟ ಆಡ್ಕೋ ಅಂತ ಸಿದ್ದು ಹೇಳಿ ಕಳಿಸ್ತಾನೆ. ಏನೇ ನೋಡ್ತಾ ಕೂತ್ಕೊಂಡ್ಬಿಡ್ತಾನೆ. ಶಾರದಾ ತುಂಬಾ ಕಣ್ಣೀರ್ ಹಾಕೊಂಡ್ ಕೂತಿರ್ತಾಳೆ. ಸಿದ್ದು ಧೈರ್ಯ ಮಾಡ್ಕೊಂಡು ಶಾರದಂಗೋಸ್ಕರ ಬಂದೇ ಬಿಡ್ತಾನೆ. ಗೋಸ್ಕರ ಅವತ್ತು ಸೀರೆ, ಹೂವು, ಹಣ್ಣು ಎಲ್ಲ ತಂದಿದ್ದಿನ ತಗೊಂಡು ಬಂದ್ಬಿಟ್ಟು ಶಾರದವ್ರೆ ಅಂದಾಗ ಶಾರದಂಗೆ ತುಂಬಾನೇ ಶಾಕ್ ಆಗುತ್ತೆ. ನಾನು ಉಸಿರಿರೋವರೆಗೂ ನನ್ನ ಜೀವನ ಸಂಗಾತಿ ಬೇಕು ಅಂತ ಬಯಸ್ತಾ ಇದ್ದೀನಿ, ಇದನ್ನೆಲ್ಲ ನಾನು ನಿಮ್ಗೋಸ್ಕರನೇ ತಂದಿದ್ದು ಅಂತ ಶಾರದಾ ಮಾತ್ರ ಶಾಕ್ ಆಗಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ನನ್ನ ಬಾಳಲ್ಲಿ ನೀವು ಸಾಕ್ಷಾತ್ ಲಕ್ಷ್ಮಿಯಾಗಿ ನನ್ನ ಜೀವನದಲ್ಲಿ ಓಡಾಡ್ಕೊಂಡಿರ್ಬೇಕು. ಈ ಸೀರೆ, ಬಳೆ, ಒಡ ಹೂವು ಎಲ್ಲ ನಿಮ್ಗೋಸ್ಕರ ತಂದಿದ್ದೀನಿ, ತಗೊಳ್ಳಿ ಶಾರದವ್ರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು ಮೊದಲಿನಿಂದ ಹೊರಟೋಗಿ, ನಾನು ಯಾರ ಸಂಗಾತಿಯಾಗೋ ಇರೋಕ್ಕೂ ಇಷ್ಟಪಡಲ್ಲ, ನಾನು ಈಗಾಗಲೇ ಒಂಟಿಯಾಗಿದ್ದೀನಿ, ಏನು ನಾನು ಒಂಟಿಯಾಗಿರೋಕೆ ಇಷ್ಟಪಡ್ತೀನಿ. ಶಾರದಾ ಎಷ್ಟೇ ಹೇಳಿದ್ರು ಸಿದ್ದು ಕೇಳ್ತಾನೆ ಇರಲ್ಲ. ನಾನು ಹೇಳೋದನ್ನೆಲ್ಲ ಹೇಳಿದ್ದೀನಿ ಅಂತ ತಂದಿರೋ ಬಳೆ, ಕುಂಕುಮ, ಸೀರೆ ಎಲ್ಲದನ್ನು ಇಟ್ಬಿಟ್ಟು ಹೇಳ್ತಾ ಇರ್ತಾನೆ. ನಾನು ನಿಮ್ಮನ್ನ ಇಷ್ಟಪಡೋದಕ್ಕೆ ತುಂಬಾನೇ ಕಾರಣ ಇದೆ, ನನ್ನ ಬೇಡ ಅನ್ನೋದಕ್ಕೆ ನಿಮಗೆ ಏನ್ ಕಾರಣ, ನಾನು ಯಾಕೆ ನಿಮಗೆ ಇಷ್ಟ ಇಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಏನು ಹೇಳ್ದೆ ಶಾರದಾ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಸಿದ್ದು ಮತ್ತೆ ಹೇಳ್ತಾನೆ, ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಮೊದಲನೇ ಹುಡುಗಿನೂ ನೀವೇ, ಕೊನೆ ಹುಡುಗಿನೂ ನೀವೇ. ಕೊನೆ ತನಕ ನಾನು ನಿಮ್ಮನ್ನೇ ಇಷ್ಟಪಡೋದು, ಇನ್ಯಾರ ಮೇಲೂ ಈ ತರ ಭಾವನೆ ಬಂದಿಲ್ಲ. ನನ್ನ ಜೀವನದ ಸಂಗಾತಿಯಾಗಿ ನೀವೇ ಬರ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಆಗ ಶಾರದಾ ಕೋಪ ಮಾಡ್ಕೊಂಡು ಜೋರಾಗಿ ಕಿರ್ಚ್ಬಿಡ್ತಾಳೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ. ಸಿದ್ದು ಏನೂ ಮಾತಾಡದೆ ತಂದಿದ್ದೆಲ್ಲ ಇಟ್ಬಿಟ್ಟು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾನೆ. ಸಿದ್ದು ತಂದಿರೋ ಸೀರೆ, ಅರ್ಶಿನ ಕುಂಕುಮ, ಬಳೆ ಎಲ್ಲ ನೋಡಿ ಕಣ್ಣೀರಾಗ್ತಾ ಹಾಗೆ ಶಾರದೆ ಕೂತ್ಕೊಂಡ್ಬಿಡ್ತಾಳೆ. ಈ ಕಡೆ ಬೆಳಗಾಗುತ್ತೆ. ಈ ಕಡೆ ಶಾರದಾ ಒಬ್ಳೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಶಾರದಾ ಅವ್ರನ್ನ ನಾನು ಎಷ್ಟೊಂದು ಪ್ರೀತಿಸ್ತಾ ಇದ್ದೆ, ಆದ್ರೆ ಅವ್ರ ಹತ್ರ ನನ್ನ ಪ್ರೀತಿನ ಹೇಳ್ಕೊಳಕ್ ಆಗ್ಲೇ ಇಲ್ಲ. ದೇವರು ಅವ್ರನ್ನ ಕಿತ್ಕೊಂಡ್ಬಿಟ್ಟ ಅಂತ ಸಿದ್ದು ಯೋಗಿ ಹತ್ರ ಹಾಸ್ಪಿಟಲ್ ಅಲ್ಲಿ ಹೇಳ್ತಾ ಇದ್ದಿದ್ದನ್ನ ನೆನ್ಸ್ಕೊಂತಾಳೆ. ಹಾಗೆ ನನ್ನ ಪ್ರೀತಿನ ನಾನು ಆದಷ್ಟು ಬೇಗ ಹೇಳ್ಕೋಬೇಕು, ಹಾಗೆ ನಾನು ಬಹಳ ಸಂಗಾತಿ ಆಗ್ತೀರಾ ನನ್ನ ಜೀವನ ಪೂರ್ತಿ ಅಂತ ಹೂವು, ಹಣ್ಣು, ಬಳೆ, ಸೀರೆ ಇದನ್ನೆಲ್ಲ ನೆನ್ಪು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಅದನ್ನೆಲ್ಲ ಯೋಚನೆ ಮಾಡ್ಕೊಂತ ಶಾರದಾ ಹಾಗೆ ಕುತ್ಕೊಂಡು ಆಪಲ್ ಕಟ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಸುಮಿತ್ರಾ ಬರ್ತಾರೆ. ಪುಟ್ಟ, ಟೈಮ್ ಎಷ್ಟಾಯ್ತು? ಆಗ್ಲೇ ಮಧ್ಯರಾತ್ರಿ ಆಗಕ್ ಬಂದಿದೆ, ನೀವು ಊಟನೇ ಮಾಡಿಲ್ಲ. ನಮ್ಗೆಲ್ಲ ಟೈಮ್ ಟೈಮ್ ಕರೆಕ್ಟ್ ಆಗಿ ಊಟ ಮಾಡ್ಬೇಕು ಅಂತ ಹೇಳ್ತೀಯಾ? ಮಾಡಿಲ್ಲ ಅಂದ್ರೆ ಟೀಚರ್ ತರ ಮೇಲೆ ಕೈ ಇಟ್ಕೊಂಡು ದೊಡ್ಡ ದೊಡ್ಡ ಕಣ್ಬಿಟ್ಟು ನಮ್ಗೆಲ್ಲ ಪಾಠ ಹೇಳ್ತೀಯಾ? ನಮ್ಗೆಲ್ಲ ಟೈಮಿಂಗ್ಸ್ ಇದೆ, ನಿನಗಾದ್ರೆ ಟೈಮಿಂಗ್ಸ್ ಇಲ್ವಾ ಪುಟ್ಟ? ಊಟ ಮಾಡು, ಮಧ್ಯರಾತ್ರಿ ಆಗಿದೆ, ನಮ್ಗೆಲ್ಲ ಆಪಲ್ ಕಟ್ ಮಾಡ್ಕೊಂಡ್ ಕೂತಿದ್ಯಲ್ಲ. ಹಸ್ವಿಲ್ಲಮ್ಮ, ಆಮೇಲೆ ಊಟ ಮಾಡ್ತೀನಿ ಅಂತ ಶಾರದಾ ಹೇಳ್ತಾಳೆ. ಆಪಲ್ ಕಟ್ ಮಾಡೋದ್ ಬಿಡು, ಫಸ್ಟ್ ಊಟ ಮಾಡು ಅಂತ ಹೇಳಿದಾಗ, ಬೇಡಮ್ಮ ನಂಗೆ ಹಸ್ವಿಲ್ಲ ಅಂತ ಹೇಳದ್ನಲ್ಲ, ಆಮೇಲೆ ಮಾಡ್ತೀನಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇವಾಗ್ಲೇ ಊಟ ಮಾಡ್ಬೇಕು ನೀನು, ನಾನು ಹೇಳ್ತಾ ಇದ್ದೀನಿ ತಾನೆ, ಹೋಗ್ ಊಟ ಮಾಡೋಗು. ಬೇಡಮ್ಮ ಅಂತಾಳೆ. ಇಲ್ಲ ಇಲ್ಲ, ನೀನ್ ಊಟ ಮಾಡಿದ್ರೇನೆ ನನ್ನ ಹೊಟ್ಟೆ ತುಂಬೋದು ಅಂತ ಹೇಳಿದಾಗ ಶಾರದಾ ಸುಮಿತ್ರಾನೇ ನೋಡ್ತಾ ಕೂತ್ಕೊಂತಾಳೆ. ಪುಟ್ಟ, ಇವತ್ ನಾನೇ ನಿನಗೆ ಪ್ರೀತಿಯಿಂದ ಊಟ ಮಾಡಿಸ್ತೀನಿ. ಸುಮಿತ್ರಾ ಹೇಳ್ದಾಗ ಬೇಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಏ ಸಂಕೋಚ ಜಾಸ್ತಿ, ಬೇಡಮ್ಮ ಅಂತ ಹೇಳ್ತಾ ಇದೀಯಾ, ನನ್ ಆರ್ಡರ್, ನೀನ್ ಸುಮ್ನೆ ಹಣ್ಣು ಕಟ್ ಮಾಡ್ಕೊಂತ ಕೂತ್ಕೋ, ನಾ ಊಟ ಮಾಡಿಸ್ತೀನಿ ಹೇಳಿ ಅನ್ನ ಸಾಂಬಾರ್ನ ಕಲಿಸ್ಕೊಂಡು ಪ್ರೀತಿಯಿಂದ ಶಾರದಾಗೆ ಊಟ ಮಾಡಿಸ್ತಾರೆ. ಸುಮಿತ್ರಾ ಊಟ ಮಾಡಿಸ್ತಾ ಇದ್ರೆ ಶಾರದಾ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ಸುಮಿತ್ರನು ಕಣ್ಣೀರಾಗ್ತಾ, ಇನ್ನ ಈ ತರ ಇರುತ್ತೆ ಅಂತ ನಾನು ಏನೂ ಮಾಡಿರ್ಲಿಲ್ಲ, ದೇವರಿಗೆ ಸವಾಲ್ ಹಾಕಿದ್ದೆ ಪುಟ್ಟ, ನೀನೇನಾದ್ರೂ ಜೀವಂತವಾಗಿ ವಾಪಸ್ ಬರ್ಲಿಲ್ಲ ಅಂದ್ರೆ ನಾನು ಯಾವತ್ತೂ ಸಹ ನಿನಗೆ ಪೂಜೆ ಮಾಡಲ್ಲ ಅಂತ ದೇವರಿಗೆ ಸವಾಲ್ ಹಾಕಿದ್ದೆ ಅಂತ ಅಂದಾಗ ಆಶ್ಚರ್ಯದಿಂದ ಸುಮಿತ್ರಾ ಮುಖನೇ ನೋಡ್ತಾ ಇರ್ತಾಳೆ. ಊಟ ಮಾಡುವಂತ ಊಟ ಮಾಡಿಸಿ ನೀರು ಕುಡಿಸಿ ಸುಮಿತ್ರಾ ಸೆರ್ಗಲ್ಲೇ ಮುಖ ಎಲ್ಲ ಒರೆಸಿ, ಆಘಾತ ಆಯ್ತಲ್ಲ, ಅದನ್ನ ಯಾವ ರೀತಿ ವಿವರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಜೀವಂತವಾಗಿ ಬರ್ಲಿಲ್ಲ ಅಂದ್ರೆ ಪುಟ್ಟ ನಾನು ಸಹ ಇರ್ತಿರ್ಲಿಲ್ಲ. ಆ ದೇವ್ರ ಹತ್ರ ನಾನು ಹೇಳಿದ ಗತಿನೇ ನನಗೂ ಆಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅನ್ಕೊಂತಿದ್ದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾರದಾ ಅಮ್ಮನ್ ಬಾಯಿನ ಮುಸ್ತ ಮಾತ್ನ ಯಾವತ್ತೂ ಹೇಳ್ಬೇಡಿ, ತಾಯಿಯಿಂದ ನಾನು ವಾಪಸ್ ಬಂದಿದ್ದೀನಲ್ಲಮ್ಮ, ಇವಾಗ ಯಾಕೆ ಈ ತರ ಮಾತಾಡ್ತಿದ್ದೀರಾ? ನಿಮ್ಮೆಲ್ಲರ ಆಶೀರ್ವಾದ ಜೊತೆಗೆ ದೇವರ ಆಶೀರ್ವಾದ ಇರ್ಬೇಕಾದ್ರೆ ಯಾವತ್ತೂ ನಿಮ್ಮನ್ ಬಿಟ್ಟೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾವತ್ತೂ ನನ್ನನ್ ಬಿಟ್ಟೋಗ್ಬೇಡ ಮಗಳೇ, ನಿನ್ನನ್ ಕಳ್ಕೊಂಡು ನನಗೆ ಬದುಕೋ ಶಕ್ತಿ ಇಲ್ಲ ಅಮ್ಮ, ಯಾವತ್ತೂ ನಾನು ನಿಮ್ಮನ್ ಬಿಟ್ಟೋಗಲ್ಲ ಅಂತ ಶಾರದಾ ಕೂಡ ಹೇಳ್ತಿದ್ದು. ಸರ್ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ, ಆದರೆ ಇವ್ರು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ, ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ. ಮನೆಯವರಿಗೆಲ್ಲ ಹೇಗೆ ನಂಬಿಕೆ ದ್ರೋಹ ಮಾಡಲಿ? ಅಷ್ಟು ಬೇಗ ಸಿದ್ದು ಸರ್ ಮನಸ್ಸಲ್ಲಿರೋ ಪ್ರೀತಿನ ಮಾಡಿಬಿಟ್ಟು ಜ್ಯೋತಿಕಾ ಮತ್ತೆ ಸಿದ್ದು ಸರ್ ಇಬ್ಬರಿಗೂ ಮದುವೆ ಮಾಡಿಸಿ ಅವರಿಬ್ಬರು ಸಂಸಾರ ಮಾಡೋದನ್ನ ನಾನು ಕಣ್ತುಂಬ ನೋಡಬೇಕು. ಪ್ರೀತಿ ನಾನು ಹೇಗಾದರೂ ಮಾಡಿ ಮಾಡಲೇಬೇಕು ಯೋಚನೆ ಮಾಡ್ಕೊಂಡು ಸುಮಿತ್ರನ ತಪ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.